ಖ್ಯಾತ ಆಟದ ಮರಿ, ಹೆಸರಾದಂತ ಮರಿ, ಸೋಲಿನ ಸರ್ದಾರನ ಮಾಲೀಕರು ಇವರು. ಈಗ ಈ ಕುರಿ ತಂದಿದ್ದಾರೆ. ಒಂದ್ ಲಕ್ಷ ರೂಪಾಯಿ ಹೇಳ್ತಿದಾರೆ ನೋಡ್ರಿ.
ಇವ್ರ ಮೊದ್ಲಕ್ ಸರ್ದಾರ್ ಮಾಲಕ್ ನೋಡ್ರಿ, ಸೋಲಿ ಸರ್ದಾರ್ ಅಂತ ಆಡ್ತಿತ್ತಲ್ಲ ತಗರ, ಆ ಮಾಲಕ್ರಿ ಇದು.
ಹೌದು, ಸೋಲಿಲ್ಲ ಸರ್ದಾರ ಮಾಲೀಕ, ಹೆಸರಾದಂತ ಮರಿ ಐತ್ ನೋಡ್ರಿ ಅದು.
ಅವ್ರ ಕಟ್ಟಿ
ಅದು ಅವ್ರದ್ದು ಓನರ್ ಇವರು, ಸೋಲಿಲ್ಲ ಸರ್ದಾರ ಅಂತ ಇದಲ್ಲ. ಏನೇ ಹೆಸರು ನಿಮ್ದು?
ತುಳಾಪುರಂಗ ಪೂಜಾಳ.
ಓಕೆ, ಇದು ಒಂದು ದೊಡ್ಡ ಸೈಜಿಂದ ನಾಲ್ಕಲ್ಲೊಳಗೆ ನಾಲ್ಕಲ್ ಮರಿ ವ್ಯಾಪಾರ ಆಗಿದ್ ನೋಡ್ರಿ. ಇವ್ರದೇ ಮರಿ ಅದು. ಎಲ್ಲಪ್ಪಣ ಎಲ್ಲರೂ ಆಡಿದೇನ್ರಿ ಇದು?
ಹಾಲಲ್ಲಾಗ ಏಳು ಕಣ ಮಾಡೈತ್ರಿ.
ಹಾಲಲ್ಲೊಳಗೆ ಏಳು ಕಣ ಮಾಡಿದ್ದೆ. ಹಾಲಲ್ಲೊಳಗೆ ಏಳು ಕಣ ಮಾಡಿದ್ ನೋಡ್ರಿ ಇದು. ಈಗ ನಾ ಈಗ ನಾಲ್ಕಲ್ಲಿಗೆ ಈಗ ನಾಲ್ಕಲ್ಲಿಗೆ ಬಂದಿದ್ ನೋಡ್ರಿ ಇದು.
ಹಾಲಲ್ಲಾಗ ಎಲ್ಲಿ ಹಾಕಿಲ್ಲ.
ವ್ಯಾಪಾರ ಆಗಿತ್ತು ಅದು. ಎಲ್ಲ ಪಣ ತಗೊಂಡಾರ ಅದು. ಇಲ್ಲ ನೋಡಿ, ಎಲ್ಲ ಪಣ ಕಡೆ ಏನಾರು ಲಾಭ ಕೊಟ್ಟು ನಾನು ತಗೊಂಡ್ಬಿಡ್ತೀನಿ. ಭಾರಿ ಚೆನ್ನಾಗಿತ್ತು ಮರಿ, ಭಾರಿ ದೊಡ್ಡ ಸೈಜ್. ಫ್ರೆಂಡ್ಸ್, ರಾತ್ರಿ ಒಂದ್ ಗಂಟೆ ನೋಡ್ರಿ ಈಗ. ರಾತ್ರಿ ಒಂದ್ ಗಂಟೆ. ನಾನು ನನ್ನ ಫ್ರೆಂಡ್ಸ್ ಕರೀಮ್ ಮತ್ತೆ ಶೋಯಬ್ ಕಾಣತಿಲ್ಲ, ಅವ್ರು ಇಬ್ರು ಡ್ರೈವಿಂಗ್ ಮಾಡದಾರ. ಕೆರೂರು ಮಾರ್ಕೆಟ್ ಹೋದ್ವಿ ನೋಡ್ರಿ. ನೋಡೋಣ, ನಾಳೆ ಬೆಳಗ್ಗೆ ಸಿಗೋಣ. ನಾಲ್ಕಲ್ಲ ಐವತ್ತು ಸಾವಿರ ರೂಪಾಯಿ. ಫ್ರೆಂಡ್ಸ್, ಇವತ್ತು ಕೆರೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ಕೆರೂರು ಮಾರ್ಕೆಟ್ ಇನ್ನು ಈಗ ಶುರು ಆದೈತಿ ಇನ್ನು ನೋಡ್ರಿ ಇಲ್ಲಿ. ನಾನು ನಮ್ಮ ಫ್ರೆಂಡ್ಸ್ ಇಬ್ರು ಫ್ರೆಂಡ್ಸ್ ಜೊತೆ ಬಂದೇನೆ, ಕರೀಮ್ ಶೋಯಬ್ ಜೊತೆ ಬಂದೇನೆ ನೋಡ್ರಿ ಇಲ್ಲಿ. ಹನುಮಂತಣ್ಣ ಆರಾಮಿದ್ರಿ? ನಮಸ್ತೆ, ಆರಾಮಿದಿರಲ್ಲ? ನೋಡ್ರಿ, ಇನ್ನೂ ಮಾಲೆ ಬಂದಿಲ್ಲ. ಶ್ಯಾಮ್ಲಿಂಗ ನಲವತ್ತೈದು ಸಾವಿರ ರೂಪಾಯಿ ಫೈನಲ್ ಅಂದ್ ನೋಡ್ರಿ. ನಲವತ್ತೈದು ಸಾವಿರ ರೂಪಾಯಿ ಫೈನಲ್ ಅಂದ್ ನೋಡ್ರಿ. ಹಾಕಿಲ್ಲ ಅಮೀನ್ ಗಡೆ ಹಾಕಿದ್ದೆ ಲಾಸ್ಟ್. ಇದೊಂದು ಆರಲ್ಲ ನೋಡ್ರಿ. ವ್ಯಾಪಾರ ಎಷ್ಟಣ್ಣ ಇದು? ಅರವತ್ತು ಸಾವಿರ ರೂಪಾಯಿ ಆರಲ್ಲ ನೋಡ್ರಿ. ಸೈಜ್ ಗೀಸ್ ಭಾಳ ದೊಡ್ಡದಿದೆ. ಎಷ್ಟು ರೇಟ್ ಇದೆ? ಐವತ್ತೈದು. ಭಾರಿ ದೊಡ್ಡ ಸೈಜ್ ನೋಡ್ರಿ. ಬಡೆ ಸೈಜ್ ಕಾಯಿ ಫಿಫ್ಟಿ ಫೈವ್ ತೌಸಂಡ್ ಬರ್ತಾರೆ. ಎಷ್ಟಣ್ಣ ಇದೆ? ಎಷ್ಟಲ್ಲ? ಆರಲ್ಲ. ರೇಟ್ ಮೂವತ್ತೊಂದು. ಒಂದು ನಾಲ್ಕಲ್ಲಿ ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ನಾಲ್ಕಲ್ಲಿ ಒಳಗೆ ಭಾರಿ ದೊಡ್ಡ ಸೈಜ್ ಐತಿ. ಸಿಕ್ಸ್ಟಿ ಫೈವ್ ತೌಸಂಡ್ ಹೇಳ್ತಾರೆ, ಅರವತ್ತೈದು. ಭಾರಿ ಐತೆ ನೋಡ್ರಿ, ಭಾರಿ ತೂಕ, ಭಾರಿ ಸೈಜ್.
ಇದನ್ನು ಭಾರಿ ಐತೆ ನೋಡ್ರಿ ಎಂಟಲ್ಲಿ. ಎಷ್ಟಣ್ಣ ವ್ಯಾಪಾರ ಇದು? ರೇಟ್ ಎಷ್ಟು? ರೇಟ್ ಒಂದು ಹತ್ತು, ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಎಂಟಲ್ಲ. ಎಂಟಲ್ಲಿ ನೋಡ್ರಿ, ಭಾರಿ ದೊಡ್ಡ ಸೈಜ್ ಐತಿ. ಎಷ್ಟಣ್ಣ ಐತೆ ವ್ಯಾಪಾರ? ನಾಲ್ಕಲ್ಲಿ. ರೇಟ್ ರೀ ಐವತ್ತು ಸಾವಿರ ರೂಪಾಯಿ. ಎಲ್ಲ ದೊಡ್ಡ ದೊಡ್ಡ ಸೈಜ್ ನೋಡ್ರಿ, ಎಲ್ಲ ದೊಡ್ಡ ಸೈಜ್.
ನಾಲ್ಕಲ್ಲ ಐತ್ ನೋಡು.
ರೇಟ್
ರೇಟ್ ನಲ್ವತ್ತಾರು.
ನಲವತ್ತಾರು ಸಾವಿರ ರೂಪಾಯಿ.
ತಪ್ಪೋಲ್ ತೆಂಬಕರ್ ಬಿಲ್ಲ ಗಿರೇ.
ಎಷ್ಟು ರೀ ಅಣ್ಣ ರೇಟ್ ಇದೆ? ಐವತ್ತೈದು ಸಾವಿರ ರೂಪಾಯಿ. ಕೆರೂರು ಮಾರ್ಕೆಟಲ್ಲಿ ಐವತ್ತು, ಅರವತ್ತು, ಅರವತ್ತೈದು, ಎಪ್ಪತ್ತು, ಯಾವ ತಳಗ ಮೂವತ್ತು, ಮೂವತ್ತೈದು ತಳಗ ಯಾವಿಲ್ಲ. ದೊಡ್ಡ ಸೈಜ್ ಕೇಳೋಣ ಅಂತ ಒಂದು ನಲ್ವತ್ತು ಸಾವಿರ ಮಟ್ಟ ಕೇಳೋಣ ಅಂದ್ರೆ ಯಾವಿಲ್ಲ. ಸ್ವಲ್ಪ ದುಬಾರಿನೇ ಐತೆ ನೋಡ್ರಿ ಇವತ್ತು ಕೆರೂರು ಮಾರ್ಕೆಟ್. ಎಷ್ಟಲ್ಲಿದೆ ರೇಟ್? ಎಷ್ಟು? ನಲ್ವತ್ತೆರಡು. ನಲ್ವತ್ತೆರಡ? ನಾಲ್ಕಲ್ಲಿ ನಲ್ವತ್ತೆರಡು. ಇದು ಎಷ್ಟು ಇದೆ? ಇದು ಎಷ್ಟು ರೀ? ಎರಡಲ್ಲಿ ರೇಟ್
ನಲ್ವತ್ತೆರಡು.
ನಲ್ವತ್ತೆರಡು. ಪರವಾಗಿಲ್ಲ, ಭಾಳ ಕಡಿಮೆ ಅಂದಾರ ನೋಡ್ರಿ. ಇಲ್ಲಿ ಯಾವ್ರ ಕೇಳಿ ನಲ್ವತ್ತು, ನಲ್ವತ್ತೈದು, ಐವತ್ತು, ಅರವತ್ತು, ಎಪ್ಪತ್ತು. ಇನ್ನೂ ಒಂದು ತಿಂಗಳ ಬಕ್ರೀದೆ ಆಗ್ಲೇ ಈಗ ರೇಟ್ ಆಗ್ಲೇ ಜಾಸ್ತಿ ಆಗ್ಬಿಟ್ಟವು. ಇಲ್ಲೊಂದು ನೋಡ್ದೆ, ಇದು ಒಂದು ಲಕ್ಷ ಚಿಲ್ಲರ ಅಂದ್ರೆ ನೋಡ್ರಿ ಇಲ್ಲಿ ಆಗ್ಲೇ ಹೋಯ್ತಲ್ಲ, ಎಲ್ಲೋ ಹೋಯ್ತದು. ಇದು ಕೇಳಿಲ್ಲ, ಇದೊಂದು ಭಾರಿ ಐತಿ ಇದು. ಇದನ್ನು ಕೇಳಿಲ್ಲ, ಓನರ್ ಇಲ್ಲ ಅಲ್ಲಿ. ನಾನು ನಿಮಗೆ ಬರೀ ದೊಡ್ಡ ದೊಡ್ಡ ಸೈಜ್ ಇಡ ಇದೆ ನೋಡ್ರಿ, ದೊಡ್ಡ ದೊಡ್ಡ ಸೈಜ್ ಮರಿ ಹಿಡಿದು ತೋರ್ಸೋದೇನು. ಎಷ್ಟು ರೀ ವ್ಯಾಪಾರ ಇದೆ ಅಣ್ಣ? ಎಷ್ಟು ವ್ಯಾಪಾರ ಇದೆ ಅಣ್ಣ? ಎಷ್ಟು ವ್ಯಾಪಾರ? ರೇಟ್ ರೇಟ್ ಎಷ್ಟು ಹೇಳಿದ್ರಿ? ನಲವತ್ತೈದು. ಆರಲ್ಲ ಎಂಟಲ್ಲ? ಎರಡಲ್ಲ. ಎರಡಲ್ಲಿ ಒಳ್ಳೆ ಸೈಜ್ ಐತಿ ನೋಡಿ, ಎರಡಲ್ಲ.
ಏನು ರೇಟ್ ಇದೆ ಇದು? ಮೂವತ್ತೆಂಟು ರೇಟ್ ಇದು. ಅಲ್ಲ ಎಂಟಲ್ಲ.
ಹಾ ದೊಡ್ಡ ಮರಿಯಪ್ಪ ಅಪ್ಪನ ಹೋಗ್ಬಿಟ್ಟು ನಾ ಪಡ್ಡಿ ಬ್ಯಾಡ ಸಾವ್ಕಾರ, ಬ್ಯಾಡಪ್ಪ ಯಪ್ಪ, ಬ್ಯಾಡ ಬ್ಯಾಡ ಸಾವ್ಕಾರ.
ಹದಿನೈದು ಸಾವಿರ ರೂಪಾಯಿ. ಹದಿನೈದು.
ಇನ್ನ ಇನ್ನು
ಎಷ್ಟಲ್ರಿ ಇದು? ನಾಲ್ಕಲ್. ರೇಟ್ ರೀ? ನಲ್ವತ್ತೈದು. ನಲವತ್ತೈದು ನಲವತ್ತೈದು ನಾಲ್ಕಲ್ಲ.
ಚೆನ್ನ್ಯಾಗ ಚೆನ್ನ್ಯಾಗ ಚಲೋ ಐತಿ.
ಹ್ಞೂ ಎಷ್ಟಲ್ಲ ಅಣ್ಣ? ಎರಡಲ್ಲ. ರೇಟ್ ರೀ? ಮೂವತ್ತು ಸಾವಿರ. ಎಷ್ಟಲ್ಲ ಅಣ್ಣ ಇದು ರೇಟ್? ನಲ್ವತ್ತು. ನಲವತ್ತು ಸಾವಿರ ಎರಡಲ್ಲ.
ಯಾವ ಚಾನಲ್ ಅಣ್ಣ?
Nature lover Karnataka. ನಾಲ್ಕಲ್ಲ. ಎಷ್ಟಣ್ಣ ರೇಟ್ ಇದೆ? ಎಷ್ಟು ರೇಟ್? ಮೂವತ್ತೆಂಟು ರೀ. ಮೂವತ್ತೆಂಟು ರೀ. ಇದೊಂದು ಕರೀದೊಂದು ಬಾರಿ ದೊಡ್ಡದು. ಎಷ್ಟಲ್ಲ ಅಣ್ಣ ಇದು ರೇಟ್ ರೀ? ನಲವತ್ತೈದು. ನಾಲ್ಕಲ್ಲ ನಲವತ್ತೈದು. ನಾಲ್ಕಲ್ಲ. ಇವ್ರು ಅಣ್ಣಾರು ಕೇಳೋದ. ನಲವತ್ಮೂರಿಗೆ ಎದಕ್ಕೆ ತೊಂದ್ರಿ ಇದು? ಅಲ್ಲ, ಎದಕ್ಕೆ ತೊಂದ್ರಿ? ಆಡ್ಸಕ್ಕೆ. ನಲವತ್ಮೂರಿಗೆ ತಗೊಂಡ ನೋಡಿ. ನಲವತ್ಮೂರು ಆಡ್ಸಕ್ಕೆ. ಎಷ್ಟಲ್ರಿ ಇದು? ನಾಲ್ಕಲ್ಲು. ನಾಲ್ಕಲ್ಲು ಬಲ್ ಮರಿ ನೋಡ್ರಿ ಇದು. ಏನು ಹೆಸರು ನಿಮ್ದು? ಗುಂಡೇಶಿ. ಕೋಲಾರ. ಕೋಲಾರಿಂದ ಬಂದಿರಾ? ಹ್ಞೂ ಚೆನ್ನಾಯ್ತು ನೋಡ್ರಿ. ಹೌದು ಚೆನ್ನಾಯ್ತು.
ಮಾರೋದಣ್ಣ ಇದು? ಕೊಡೋದ ಅಣ್ಣ? ಕೊಡೋದ ತಗಂದಿರ? ತಗಂದಿರ? ಕೊಡೋದು ಎಷ್ಟು ವ್ಯಾಪಾರ? ನೀ ತಗೊಂದಿರ? ಎಷ್ಟಕ್ಕ ಎಷ್ಟಕ್ಕೆ ತಗೊಂದಿರಿ? ತೊಂಬತ್ತೈದು. ಓಕೆ, ಆಡ ಮರಿನಾ ಇದು? ತೊಂಬತ್ತೈದು ಸಾವಿರಕ್ಕೆ ತಗೊಂಡ್ರ. ಒಂದು ಕಿನ್ ಜಿಂದ ತೂಕ ಒಂದು ಕ್ವಿಂಟಲ್ ಮೇಲೆ ಐತಿ ನೋಡ್ರಿ ಮರಿದು. ಒಂದು ಕ್ವಿಂಟಲ್ ಮೇಲೆ ಐತಿ, ಕಡಿಮೆ ಇಲ್ಲ, ಒಂದು ಮೇಲೆ ಐತಿ. ನೂರ ಹತ್ತು ನೂರ ಹದಿನೈದು ಹಿಂಗೆ ಇರ್ಬೋದು ನೋಡ್ರಿ. ಎಷ್ಟಲ್ರಿ ಇದು ರೇಟ್? ಎಷ್ಟಣ್ಣ ಜೋಡಿ ಇದು? ಜೋಡಿ ಎಷ್ಟು ರೀ? ನಲ್ವತ್ತು ಸಾವಿರ. ಜಾತಿ ಒಳಗೆ ಚೆನ್ನಾಗಿ ನೋಡ್ರಿ ಎರಡು ಮರಿ, ಒಂದು ಕಡ್ಲ ಒಂದು ಅಣಿಚಿಕ್ಕಿ. ನಲ್ವತ್ತು ಸಾವಿರ ರೂಪಾಯಿ ಜೋಡಿ. ಒಂದು ಒಂದು ಆರು ತಿಂಗಳ ಮರಿ ಇದಾವ, ಆರು ಏಳು ತಿಂಗಳ ಇದಾವ, ಆರು ಏಳು ತಿಂಗಳದ ಮರಿ ಇದಾವ. ಹ್ಞೂ, ಒಂದು ಆರು ಏಳು ಏಳು ತಿಂಗಳದ ಮರಿ ಇದಾವ. ಎಷ್ಟಲ್ಲ ಅಣ್ಣ ಇದು? ಎರಡಲ್ಲ. ಎಷ್ಟಣ್ಣ ರೇಟ್? ಮೂವತ್ತು ಸಾವಿರ ರೂಪಾಯಿ. ಎರಡಲ್ಲ ಮೂವತ್ತು ಸಾವಿರ ರೂಪಾಯಿ. ಸಣ್ಣ ಸೈಜ್ ಇದು, ಸೈಜು ಭಾಳ ಸಣ್ಣದು
ವ್ಯಾಪಾರ ಎಲ್ಲಿಗಿರ್ತೀವಿ ನಾವು ಹಿಡಿದೀವಿ ಅವ್ರು ಏರ್ಸಿಲ್ಲ. ಏ ಬೇಡಪ್ಪ, ಏ ಬೇಡ,
ನೀ ಎರಡ್ನೂರ ಅಂತ ಬೇಡ ನನಗೆ.
ಅಣ್ಣ. ಸ್ವಲ್ಪ
ಗೊತ್ತೈತೆ
ಬೇಡ, ಮೂರುವರೆ ಕೊಡ್ತಾನೆ ಸೋಮಣ್ಣ.
ನಿನಗೆ ಗೊತ್ತಿತ್ತು, ನೀ ನೀ ಹೇಳಿದ್ದಕ್ಕಾಗಲ್ಲ ಹೋಗಿನ ಮತ್ತಿನ್ನ ನಿನಗೆ ಬೇಡ.
ಬೇಡ, ಕೈ ಮುಗಿದ ತಡಿಯಪ್ಪ. ಇದನ್ನ ಮುಟ್ಟಿ ಅದನ್ನ ಕೊಡು, ನನ್ನ ಮಾತು ಕೇಳ. ಆಚಮ್ಮ
ನಾ ಬೇಡ ಆಸೆ ಮಾಡಕತ್ತಿಲ್ಲ ನಾನು. ಅದು ಮುಟ್ಟಿ ಹೇಳ್ತಿ ಹೊಳ್ಳಿ ಮರಿ ಮಾರಿ ನೋಡ್ಕೊ ಮರಿ
ಮರಿಯಾರ ಕೈ ಬಿಡು.
ವ್ಯಾಪಾರ ಆಯ್ತು ನೋಡ್ರಿ ಮರಿ, ಅಣಿ ಚಿಕ್ಕಿ ಮರಿ ವ್ಯಾಪಾರ ಆಗಿದೆ.
ಮರಿ ಮಾಲೀಕರು ಹೊಳ್ಳಿ
ಎಷ್ಟಲ್ಲ ಅಣ್ಣದು? ಹಾಲಲ್ಲಿ ಎಷ್ಟಿಗಾಗಿದ್ರಿ ಎಲ್ಲ ಪಣ ಇದೆ ಮರಿಗೆ?
ಚಾರ್ ಹಜಾರ್ ಕತ್ತಿ
ಹ್ಞೂ, ಇಪ್ಪತ್ನಾಲ್ಕು ಸಾವಿರ.
ಎರಡ್ನೂರು ನೂರು ಬಿಟ್ರಿ ವ್ಯಾಪಾರ ಆಗತ್ತನವ.
ಅಣ್ಣ ಎಷ್ಟೇ ವ್ಯಾಪಾರ ಎಷ್ಟಿದೆ? ನಲ್ವತ್ತೆಂಟು, ಮೂವತ್ತೆಂಟು. ಎರಡಲ್ಲ ಇಲ್ಲಾಂದ್ರೆ ನಾಲ್ಕಲ್ಲ. ಹಾಲಲ್ಲಿ ಹಾಲಲ್ಲಿ ಏನೋ ಹಾಲಲ್ಲಿ ಒಳಗೆ ಭಾರಿ ಸೈಜ್ ನೋಡಿ, ದೊಡ್ಡ ಸೈಜ್ ಇದು ಹಾಲಲ್ಲಿ ಒಳಗೆ. ಮೂವತ್ತೆಂಟು, ಮೂವತ್ತೆಂಟು ಅಂದ್ರೆ ಮೂವತ್ತೆಂಟು, ದೊಡ್ಡ ಸೈಜ್ ಹಾಲಲ್ಲಿ ಒಳಗೆ. ಎಷ್ಟಲ್ಲ ಅಣ್ಣ ಇದು? ಎರಡಲ್ಲ. ರೇಟ್ ಮೂವತ್ತು ಸಾವಿರ ಎರಡಲ್ಲ.
ಮೂವತ್ತೆರಡು ಇಪ್ಪತ್ತರೊಳಗಡೆ ವ್ಯಾಪಾರ ಐತೆ, ಇಪ್ಪತ್ತರೊಳಗೆ. ಹೂವ ಇಲ್ಲ, ಈಗ ಬಿದ್ದೈತಿ, ಈಗ ಹಾಕೋಲ್ಲ.
ಮೂವತ್ತೆರಡು ಅಂದ್ರೆ ವ್ಯಾಪಾರ. ಇವ್ರು ಇಪ್ಪತ್ತು ಸಾವಿರ ರೂಪಾಯಿ ಕೇಳಿದ್ರೆ ಇವ್ರ ಐತಲ್ಲ ಹದಿನೈದಿಗೆ ಒಯ್ ಅಂತ ಹೇಳಿ ಎಷ್ಟು ಜನ ಮರಿ ಮುರ್ತೀನಿ. ಏನ್ರಿ ಅಲ್ಲ ಬಡ ಕೇಳಲಿ ಬಿಡ್ರಿ, ಕಡಿಮೆ ಕೇಳಲಿ, ಯಾಕೆ ಸಿಟ್ ಹಾಕ್ತೀರಿ? ಹ್ಮ್ ವ್ಯಾಪಾರ ಕೇಳಿ ಸಿಟ್ ಯಾಕೆ ಹಾಕ್ತೀರಿ? ಎಷ್ಟ್ರಿ ಒಂದೊಂದು ಇದು?
ಮೂವತ್ತೆಂಟರಂಗೆ ಹೇಳ್ತೀನಿ ನೋಡೋಣ.
ಹಾ, ಮೂವತ್ತೆಂಟು ಸಾವಿರ ರೂಪಾಯಿ.
ಮೂವತ್ತೆಂಟು.
ಮೂವತ್ತೆಂಟು ಒಂದೊಂದು ತರ್ಟಿ ಏಟ್ ತೌಸಂಡ್ ಮ್ಯಾಗಿಗೆ ಬರ್ತಾರೆ ತಗೋ.
ಕೈ ಹೊಡ್ಯಾಣ.
ಬಾರಿ ಕಟ್ಟಿದಾವ. ಹಾ
ತಿಳಿಸ್ರಿ ಹಿಂಗೆ. ಇವ್ರ ಮೊದ್ಲಕ್ಕೆ ಸರ್ದಾರ್ ಮಾಲಕ್ ನೋಡ್ರಿ, ಸೋಲಿ ಸರ್ದಾರ್ ಅಂತ ಆಡ್ತಿತ್ತಲ್ಲ Tagaru, ಆ ಮಾಲಕ್ರಿ ಇದು.
ಹೌದು, ಸೋಲಿಲ್ಲ ಸರ್ದಾರ ಮಾಲೀಕ ಹೆಸರಂತ ಮರಿ ಐತ್ ನೋಡ್ರಿ ಅದು.
ಅವ್ರ ಪ್ಯಾಟಿಗೆ ಒಂದ್ ಮರಿ ಹಾಕೋಣ. ಹಾ,
ಅದು ಅವ್ರದ್ದು ಓನರ್ ಇವರು, ಸೋಲಿಲ್ಲ ಸರ್ದಾರ ಅಂತ ಇದಲ್ಲ.
ಓನರ್ ಓನರ್
ಏನೇ ಹೆಸರು ನಿಮ್ದು?
ತುಳಪುರಂಗ ಪೂಜಾಳ.
ಓಕೆ, ನಮ್ಮೆಲ್ಲ ಪಣ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ರ. ಮತ್ತೆ ಅವ್ರ ಮರಿ ಒಂದು ಐತಿ, ದೊಡ್ಡ ಮರಿ, ಒಂದು ಲಕ್ಷ ಹೇಳತ್ತಾರ ನೋಡ್ರಿ ವ್ಯಾಪಾರ. ಮರಿ ಭಾರಿ ಚೆನ್ನಾಗಿದೆ ಇದು.
ಕಣ ಆಡ್ದ ಮರಿ, ಕಣ ಆಡ್ದ ಮರಿ ಅದಾವ ಅದಾವ ಅದಾವ್ರಿ.
ಹಾ, ಇನ್ನು ಮರಿ ಇನ್ನು ಇನ್ನು ಮರಿ ಯಾವ ಇದಾವ ಮನೆಯೊಳಗೆ? ಎಷ್ಟಿದಾವ್ರಿ?
ಮನ್ಯಾಗ ಇನ್ನ ಹತ್ತದಾವ.
ಹತ್ತಿದಾವು. ಯಾವ ಈಗ ಯಾವ ಚಾಲ್ತಿ ಒಳಗೆ ಐತ್ರಿ ಈಗ?
ಚಾಲ್ತಿಯೊಳಗೆ ಇದು ಇದ್ದ ಮರಿನ ಇದೀಗ.
ಇದೆ.
ಹಾ, ಇದು ಇದ್ದ ಮರಿನ ಕೊಡಾತ್ತಿ ಇದನ್ನ.
ಹಾಂ ಓಕೆ. ಯಾಕ್ರಿ
ಈಗ ಒಟ್ಟು ಯಾಕ ಇದು ಒಟ್ಟು ಸ್ಲೋ ಮಾಡೈತೆ ಆಟ. ಹಾ, ಸ್ವಲ್ಪ ಕೊಡ.
ಸ್ವಲ್ಪ ಸ್ಲೋ ಆಗಿದೆ ಅಲ್ರಿ? ಹಾಂ
ಮನ್ಯಾಗ ಜಾಸ್ತಿ ಮರಿ.
ಹಾ ಹಾ ಮನ್ಯಾಗ ಮರಿ ಜಾಸ್ತಿ ಅದಾವ, ಹಿಂಗಾಗಿ.
ಹಾಂ ಹಾಂ ಹೌದೌದು, ಮರಿ ಜಾಸ್ತಿ ಇದಾವು, ಹಂಗಾಗಿ ಕಡಿಮೆ ಮಾಡಕ್ ಬಂದ. ಚೆನ್ನಾಗಿದೆ ನೋಡ್ರಿ ಮರಿ. ಇವು ಮರಿ ಮರಿದಾವ ನೋಡ್ರಿ, ಒಂದು ಹದಿನೆಂಟು ಇಪ್ಪತ್ತು ಕೆಜಿ ಮರಿ ಇದಾವ ನೋಡ್ರಿ. ಏ ಹೊಡಿಬೇಡ ತಡಿ ರಜಾ ರಜಾ ಹೊಡಿಬೇಡ ತಡಿ. ಇವು ಚೆನ್ನಾಗಿದೆ ನೋಡ್ರಿ, ಇಪ್ಪತ್ತೆರಡು ಇಪ್ಪತ್ತೈದು ಕೆಜಿ ತಡಿ, ಹೊಡಿಬೇಡ ಹೊಡಿಬೇಡ. ಇಪ್ಪತ್ತೈದು ಕೆಜಿ ಮಟ ಮರಿ ಇದಾವ ನೋಡ್ರಿ ಇವು. ಏನ್ ರೇಟು ರಾಜಾ?
ಹತ್ತುವರೆ ಅಣ್ಣ.
ಹತ್ತುವರಿ. ಇಪ್ಪತ್ತೆರಡರಿಂದ ಇಪ್ಪತ್ತೈದು ಕೆಜಿ ಮಟ ಹತ್ತುವರಿ.
ಯಜಮಾನ್ರಿ ಏನ್ ರೇಟ್ ಇದಾವ್ರಿ ಎಲ್ಲ?
ಇವನ್ನ ಸಟ್ಟಾಗ ಸಟ್ಟಾರ ಎಂಟೂರ ಹಂಗೆ ಹೇಳಿವ್ರಿ.
ಓಸು ಕೋಸು ಅಂದ್ರೆ ಹೆಣ್ ಗಂಡ?
ಉಷ್ಟು ಕುಟ್ಟು ಉಟ್ಟು ಗಂಡು ಮರಿ.
ಓಸು ಗಂಡು ಪಡ್ಲೆ ಗಂಡು ಮರಿ ಎಲ್ಲ ಓಸು ಕೋಸು ಅಂದ್ರೆ ಎಂಟೂವರೆ ಅಂತ ನೋಡ್ರಿ.
ಹ್ಞೂ, ಗಂಡು ಮರಿ. ಎಂಟೂವರೆ ಹಂಗ.
ಯಾವ ಯಜಮಾನ್ರಿ ನಿಮ್ದು?
ನಮ್ದು ಆಡ್ಗಲ್ಲ.
ಹಾ, ಆಡ್ಗಲ್.
ಆಡ್ಗಲ್ಲ, ಬದಾಮಿ ತಾಲೂಕು.
ಏನ್ ಹೆಸರು ನಿಮ್ದು?
ಮಾಗುಂಡಪ್ಪ.
ಮಾಗುಂಡಪ್ಪ. ಮಾಗುಂಡಪ್ಪ. ಓ ಓ ಓ ಓ ಓ ಓ ಓ ಎಲ್ಲಿ ಮರಿ ಅದಾವ ಬರಲಿ ತೋರಿಸ್ತೇನೆ. ಇಲ್ಲಿ ಮರಿ ಈ ಕಡೆ ಎಳಗ ಮರಿ ಸಿಗ್ತಾವ. ಈ ಕಡೆ ಎಲ್ಲ ಎಳಗ ಎಳಗ ಈ ಕಡೆ ಎಲ್ಲ ಎಳಗ ಮರಿ ಸಿಗ್ತಾವು. ಈ ಕಡೆ ಐತಲ್ಲ ಜಾತಿ ಮರಿ ಸಿಗ್ತಾವು. ಈ ಕಡೆ ಒಳ್ಳೊಳ್ಳೆ ಜಾತಿ ಮರಿ. ಎಷ್ಟು ಅಣ್ಣ ಇದು? ಅಣ್ಣ ಇದು ಮರಿ ಎಷ್ಟಿದೆ?
ಹದಿನಾರು ರೀ.
ಹದಿನಾರು ರೀ. ಅದು ಹದಿನಾಲ್ಕು ರೀ.
ಅದು ಹದಿನಾಲ್ಕು ರೀ.
ನೋಡ್ರಿ ಇಂಥವೆಲ್ಲ ಜಾತಿ ಮರಿ ಇವೆಲ್ಲ, ಜಾತಿ ಮರಿ ಇವೆಲ್ಲ ದೊಡ್ಡ ಸೈಜ್ ಮರಿ ನೋಡ್ರಿ ಅವೆಲ್ಲ. ಎಷ್ಟು ರಾಜ ರೇಟ್ ಇವು? ಹದಿನೈದು ವರಿ. ಏನ್ ಹೆಸರು ನಿಮ್ದು?
ನಮ್ದು ಹನುಮಂತ ಚೂರಿನ.
ಹನುಮಂತ ಚೂರಿ.
ಎಂತ ಮರಿ ಹಿಡ್ರಿ, ಎಂತ ಡೋಕ್ಲ ಮರಿ ಹಿಡಿಬೇಡ್ರಿ.
ಹನುಮಂತ ಚೂರಿ.
ಬೇಗ್ರಿ.
ಹೌದಾ ನಿಮ್ ಬೀಗ್ರ? ಏ ಏ ನಿಮ್ ಬೀಗ್ರ ಮರಿ ಕೊಟ್ಟಾರಪ್ಪ ಇವತ್ತ ನಮಗೆ.
ಎಲ್ಲಿ ಸಬರ್ ಇಲ್ಲ.
ಏ ಭಾರಿ ಚೆನ್ನಾಗಿದೆ, ಏ ಭಾರಿ ಚೆನ್ನಾಗಿದೆ.
ಎಲ್ಲಾರು ನಾಲ್ಕೇನು ಮ್ಯಾಗ ಒಟ್ಟ ನಾಲ್ಕೇನು ಒಳಗೆ ಬಂದಿಲ್ಲ.
ಹೌದು ಹೌದು ಹೌದು.
ಅವನು ಚಂದ ಅದನ್ರಿ ಬೀಗ.
ಅವನು ಚಂದ. ಅಂದ್ರೆ ಇದು ಮೀಡಿಯಂ ಸೈಜ್ ಮರಿ. ಅಂದ್ರೆ ಮರಿ ಇವು ಈ ಮರಿ ದೊಡ್ಡ ಸೈಜ್ ಇದಾವು.
ಹಾ ಹಾ.
ಈ ದೊಡ್ಡ ಸೈಜ್, ಇದು ಮೀಡಿಯಂ ಸೈಜ್ ಐತಿ. ಇದು ಭಾರಿ ಐತಿ ನೋಡ್ರಿ. ಹಾ, ಎಷ್ಟ್ರಿ ಇದು?
ಇದು ಹನ್ನೆರಡು ವರಿ ಐತ್ರಿ.
ಹನ್ನೆರಡೂವರೆ. Nature nature lover Karnataka ಅಂತ ನೋಡಿರಿ, ಯೂಟ್ಯೂಬ್ ಚಾನಲ್ ಬರ್ತೈತಿ ನಮ್ದು.
ಅವಂದ ಕೋಟ್ಯಾಧಿಪತಿ ರೀ.
ಹಾ,
ಯರಗಟ್ಟಿಗೆ ಹೋಗ್ತೀರಲ್ರಿ?
ಹೊರಗಟ್ಟೆ ಎಲ್ಲ ಹೋಗ್ತೀನಿ.
ಯರಗಟ್ಟಿ ಮಾರ್ಕೆಟ್ ಅಂದ ಆಗತ್ರಿ.
ಹೌದು ಹೌದು, ಶನಿವಾರ.
ಎಂದಾಗತ್ತ?